ರಾಮಚರಿತ ಮಾನಸದ ಈ ಎಂಟು ಸ್ತೋತ್ರ ಪಠಿಸಿದರೆ ಹಣದ ಸಮಸ್ಯೆಯೇ ಇರದು ಗೋಸ್ವಾಮಿ ತುಳಸಿದಾಸರು ರಚಿಸಿದ ರಾಮಚರಿತ ಮಾನಸವನ್ನು ಪಠಿಸುವುದರಿಂದ ನಮ್ಮ ಹಣಕಾಸಿನ ಸಮಸ್ಯೆಗಳು ದೂರಾಗುತ್ತದೆ ಹಾಗೂ ಬಡತನದಂತಹ ಸಮಸ್ಯೆಗಳು ನಮ್ಮಿಂದ ದೂರ ಉಳಿಯುತ್ತದೆ ಎನ್ನಲಾಗಿದೆ ಹಣಕಾಸಿನ ಸಮಸ್ಯೆಗಳ ನಿವಾರಣೆಗೆ ರಾಮಚರಿತ ಮಾನಸದ ಯಾವ ಚೌಪಾಯಿಯನ್ನು ಪಠಿಸಬೇಕು ರಾಮಚರಿತ ಮಾನಸ ಪಠಿಸೋದರ ಪ್ರಯೋಜನವೇನು ಜೀವನದಲ್ಲಿ ಸುಖ ಸಮೃದ್ಧಿ ಉಳಿಯಬೇಕು ಮತ್ತು ಹಣದ ಕೊರತೆ ಇರಬಾರದು ಎಂಬುದು ಪ್ರತಿಯೊಬ್ಬ ವ್ಯಕ್ತಿಯ ಆಶಯ ಆದರೆ ಇದರ ಹೊರತಾಗಿಯೂ ಮನೆಯಲ್ಲಿ ಬಡತನವು ಮೇಲುಗೈ ಸಾಧಿಸುತ್ತದೆ ಮತ್ತು ಒಬ್ಬರು ಬಡತನವನ್ನು ಎದುರಿಸಬೇಕಾಗುತ್ತದೆ ಇದಕ್ಕೆ ಹಲವು ಕಾರಣಗಳಿರಬಹುದು ಶಾಸ್ತ್ರದ ಪ್ರಕಾರ ಕೊಳಕು ಇರುವ ಮನೆಗಳಲ್ಲಿ ಶುಚಿತ್ವದ ಬಗ್ಗೆ ಕಾಳಜಿ ವಹಿಸದೆ ಮನೆಯಲ್ಲಿ ಮಹಿಳೆಯನ್ನು ಅವಮಾನಿಸುವ ಮನೆಗಳಲ್ಲಿ ಮತ್ತು ಸೂರ್ಯೋದಯದ ನಂತರ ಮನೆಯನ್ನು ಸ್ವಚ್ಛಗೊಳಿಸುವಂತಹ ಮನೆಯಲ್ಲಿ ಬಡತನವು ಎದುರಾಗಬಹುದು ಒಂದು ಮನೆಯ ಬಡತನಕ್ಕೆ ಗ್ರಹ ದೋಷ ಕಾರಣ ಜ್ಯೋತಿಷ ಶಾಸ್ತ್ರದ ಪ್ರಕಾರ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಎಲ್ಲ ಮೂರು ಶುಭ ಗ್ರಹಗಳು ಲಗ್ನದ ಅಧಿಪತಿ ಐದನೇ ಮನೆಯ ಅಧಿಪತಿ ಒಂಬತ್ತನೇ ಮನೆಯ ಅಧಿಪತಿ ಪೀಡಿತ ಅಥವಾ ದುರ್ಬಲ ಸ್ಥಾನದಲ್ಲಿರುವ ಸ್ಥಾನದಲ್ಲಿದ್ದಾಗ ಬಡತನ ಎದುರಾಗುತ್ತದೆ ಸಂಪತ್ತಿನ ಮನೆಯಲ್ಲಿ ಕಾಳಸರ್ಪಯೋಗವು ರೂಪುಗೊಂಡಾಗ ಮತ್ತು ಇತರ ಗ್ರಹಗಳ ಸ್ಥಾನವು ದುರ್ಬಲವಾಗಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿಯೂ ಸಹ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಸೂರ್ಯ ಗ್ರಹ ಮತ್ತು ಚಂದ್ರರು ನೀಚ ಸ್ಥಾನದಲ್ಲಿದ್ದಾಗ ಆ ವ್ಯಕ್ತಿಯು ಬಡತನವನ್ನು ಎದುರಿಸುತ್ತಾನೆ ಗ್ರಹಗಳು ನೀಚ ರಾಶಿಯಲ್ಲಿ ಕುಳಿತರೂ ಮನೆಯಲ್ಲಿ ಬಡತನ ಉಂಟಾಗುತ್ತದೆ ಎರಡು ಬಡತನವನ್ನು ದೂರಾಗಿಸಲು ರಾಮಚರಿತ ಮಾನಸದಲ್ಲಿನ ಪರಿಹಾರಗಳು ಗೋಸ್ವಾಮಿ ತುಳಸಿದಾಸರು ರಚಿಸಿದ ಶ್ರೀರಾಮಚರಿತ ಮಾನಸದಲ್ಲಿನ ಅಯೋಧ್ಯ ಕಾಂಡದ ಆರಂಭದಲ್ಲಿ ರಾಮ ಸೀತಾ ವಿವಾಹಕ್ಕೆ ಸಂಬಂಧಿಸಿದ ಎಂಟು ಚೌಪಾಯಿಗಳಿವೆ ನಿತ್ಯವೂ ಈ ಎಂಟು ಚೌಪಾಯಿಯನ್ನು ಭಕ್ತಿಯಿಂದ ಪಠಿಸಿದರೆ ಮನೆಯಲ್ಲಿನ ದಾರಿದ್ರ್ಯ ದೂರಾಗುತ್ತದೆ ಬಡತನವನ್ನು ತೊಡೆದು ಹಾಕಲು ಅಯೋಧ್ಯೆ ಕಾಂಡವನ್ನು ಪಠಿಸಬೇಕು ಆ ಶ್ರೀ ಗುರುಚರಣ ಸರೋಜರಾಜ ನಿಜವನು ಮುಕುರು ಸುಧಾರಿ ಬಾರನು ರಘುಬಲ ಬಿಮಲ ಜಸುಜೋದಾಯಕು ಪಲಚಾರಿ ಚೌಪಾಯಿ ಒಂದು ಜಬತೇಂ ರಾಮು ಬ್ಯಾಹಿ ಆಯೆ ನೀತವನ ಮಂಗಲ ಮೋದ ಬದಾಯೆ ಭುವನ ಚಾರಿತಸ ಭೂದರಿ ಭಾರಿ ಸುಕೃತ ಮೇಘ ಬರಷಹಿ ಸುಖ ಭಾರಿ ಚೌಪಾಯಿ ಎರಡು ಸಂಪತಿ ನದಿಂ ಸುಹಾಹಿ ಉಗ್ಬಿ ಅವಧ ಅಂಬುದಿ ಖಹುಂ ಆಯಿ ಮಣಿಗನಪುರನರ ನಾರಿ ಸುಜಾತಿ ಶುಚಿ ಅಮೋಲ ಸುಂದರ ಸಭಾ ಭ್ರಾಂತಿ ಚೌಪಾಯಿ ಮೂರು ಕಹಿನ ಆಯಿ ಕುಚನಗರ ವಿಭೂತಿ ಏತನಿ ಆ ಬಿರಂಚಿ ಕರತೂತಿ ಸಬ ಬಿದಿ ಸಬಾಪುರ ಲಗ ಸುಕಾರಿ ರಾಮಚಂದಮುಖ ಚಂದು ನಿಹಾರಿ ಚೌಪಾಯಿ ನಾಲ್ಕು ಮುದಿತ ಮಾತು ಸಬಸಕಿಂ ಸಹೇಲಿ ಪಲಿತ ಬಿಲೋಕಿ ಮನೋರಥ ಬೇಲಿ ಎಲ್ಲ ಸ್ನೇಹಿತರು ಫಲಿತ ಬಿಲೋಕಿ ಮನೋರಥ ಬೈಲಿ ರಾಮರೂಪು ಗುನುಸೀಲು ಸುಬಸುಬಾವು ಪ್ರಸಿದ್ಧಿತ್ ಹುಯೆ ದೇಕಿ ಸುನೀರಾ ಸಬಕೇಂ ಗರ ಅಭಿಲಾಷು ಅಸಖಹಹಿಂ ಮನಾಯಿ ಮಹೇಶು ಆಪ ಅಚತ ಭುಜರಾಜಪದ ರಾಮಾಯಿ ದೇವು ನರೇಸು ಚೌಪಾತಿ ಐದು ಏಕ ಸಮಯ ಸಭಾ ಸಹಿತ ಸಮಾಜ ರಾಜಸಭಾಂ ರಘುರಾಜು ಬಿರಾಜ ಸಕಲ ಸುಕೃತ ಮೂರ್ತಿ ನರನಾಹು ರಾಮ ಸುಜುಸು ಸುನಿ ಆತಿ ಉಚ್ಚಾಂ ಹೂ ಚೌಪಾತಿ ಆರು ನೃಪಸಭಾ ರಹಾಹಿಂ ಅಬು ಲಾಷಿಂ ಲೋಕಪ ಕರಹಿಂ ಪ್ರಾತಿರೂಕು ರಾಕೆಂ ವನ ನೀತಿ ಕಾಲಜಗ ಮಾಹಿಂ ಭೂರಿಭಾಗ ರಸರಥ ರಾಮ ನಹೀಂ ಚೌಪಾತಿ ಏಳು ಮಂಗಳ ಮೂಲರಾಮು ಸುತಜಾಸು ಜೋ ಕಚು ಕಹಿಹಾ ತೋರ ಸಬುತಾಸು ರಾಯಂ ಸುಬಾಯಂ ಮುಕುರುಕರ ಲೀನ್ಹ ಬದನು ಬಿಲೋಕಿ ಮುಕುಟು ಸಮ ಕಿನ್ಹ ಚೌಪಾತಿ ಎಂಟು ಶ್ರವಣ ಸಮೀಪ ಬಯಸೀತ ಕೇಸರ ಮನಹುಂ ಜರಟಪನು ಅಸ ಉಪದೇಶ ನೃಪಜುಬರಾಜು ರಾಮಕಹುಂ ದೇಹು ಜೀವನ ಜನಮಲಾಹು ಕಿನಲೇಹು ರಾಮಚರಿತ ಮಾನಸದಲ್ಲಿನ ಈ ಮೇಲಿನ ಚೌಪಾಯಿಗಳನ್ನು ನೀವು ಪಠಿಸುವುದರಿಂದ ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳು ಅಂದರೆ ಹಣಕಾಸಿನ ಸಮಸ್ಯೆಗಳು ದೂರಾಗಿ ಪ್ರಗತಿಯನ್ನು ಕಂಡುಕೊಳ್ಳುತ್ತೀರಿ ಹಣದ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಒಮ್ಮೆ ಈ ಚೌಪಾಯಿಯನ್ನು ಪಠಿಸಿ ನೋಡಿ